Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನು ಪ್ರವಾದನೆಯ ಗ್ರಂಥ ಅರವತ್ತೆರಡನೆಯ ಅಧ್ಯಾಯ ಹನ್ನೊಂದನೆಯ ವಚನದಲ್ಲಿ, ಇಗೋ, ನಿನ್ನ ರಕ್ಷಣೆಯು ಸಮೀಪವಾಯಿತು, ಯೆಹೋವನು ದಯಪಾಲಿಸುವ ಬಹುಮಾನವು ಆತನೊಂದಿಗಿದೆ, ಆತನು ಅನುಗ್ರಹಿಸುವ ಪ್ರತಿಫಲವು ಆತನ ಮುಂದಿದೆ. ಆಮೇನ್. ಕಷ್ಟದಲ್ಲಿ ಇದ್ದವರೇ, ಕಣ್ಣೀರು ಸುರಿಸುವವರೇ, ಒಮ್ಮೆ ಕೇಳಿರಿ. ನಿಮ್ಮ ದೇವರಾದ ಯೆಹೋವನು ತನ್ನ ರಕ್ಷಣೆಯನ್ನು ನಿಮ್ಮ ಮೇಲೆ ಬರುವುದಕ್ಕೆ ಸಿದ್ಧ ಮಾಡಿದ್ದಾನೆ. ಆತನು ನಿಮಗೋಸ್ಕರ ಬಹುಮಾನವನ್ನು ಕೊಡುವುದಕ್ಕಾಗಿ ಆತುರದಿಂದ ತಂದಿದ್ದಾನೆ. ಹೌದು ಪ್ರಿಯ ಸಹೋದರರೇ, ಈ ದಿನವು ನೀವು ಆತನ ಬಹುಮಾನವನ್ನು ಸ್ವೀಕರಿಸುವವರಾಗಿರ್ರಿ, ಆತನ ರಕ್ಷಣೆಯನ್ನು ಹೊಂದುವವರಾಗಿರ್ರಿ. ಏಕೆಂದರೆ ನೀವು ಇಷ್ಟೂ ದಿನ ಬಾಧೆ ಪಟ್ಟಿದ್ದರಿಂದ, ನಾನಾ ವಿಧವಾದ ಸಂಕಟಗಳನ್ನು ಸಹಿಸಿಕೊಂಡಿದ್ದರಿಂದ ದೇವರು ನಿಮ್ಮ ಮೇಲೆ ಕನಿಕರಪಟ್ಟು ತನ್ನ ರಕ್ಷಣೆ ಎಂಬ ಗುರಾಣಿಯನ್ನು ಹಿಡಿದುಕೊಂಡು ನಿಮ್ಮ ಸಮೀಪಕ್ಕೆ ಬಂದಿದ್ದಾನೆ. ಆತನ ಶಬ್ದಕ್ಕೆ ಕಿವಿಗೊಡಿರಿ. ಕರ್ತನು ನಿಮಗೋಸ್ಕರ ಬಹುಮಾನವನ್ನು ಕೊಡುವುದಕ್ಕಾಗಿ ಪರಲೋಕದಿಂದ ತಂದಿದ್ದಾನೆ. ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನನ್ನ ಬಳಿಗೆ ಬನ್ನಿರಿ ಎಂದು ಕೂಗುತ್ತಿದ್ದಾನೆ. ಹೌದು ಪ್ರಿಯ ಸಹೋದರರೇ, ಸುಂಕದವನಾದ ಜಕ್ಕಾಯನನ್ನು ಆ ದಿನ ಹೇಗೆ ಕೂಗಿದನು? ಜಕ್ಕಾಯನೇ, ತಟ್ಟನೆ ಇಳಿದು ಬಾ, ನಾನು ಇವತ್ತು ನಿನ್ನ ಮನೆಯಲ್ಲಿ ಇಳಿಕೊಳ್ಳಬೇಕು ಎಂದು. ಹಾಗೆಯೇ ನಿನ್ನ ರಕ್ಷಕನು ಈ ದಿನ ನಿನ್ನನ್ನು ಕರೆಯುತ್ತಿದ್ದಾನೆ, ನಿನ್ನ ಹೆಸರು ಹಿಡಿದು ಕೂಗುತ್ತಿದ್ದಾನೆ. ಆತನ ಸ್ವರವನ್ನು ಕೇಳಿ ಆತನ ಸಮೀಪಕ್ಕೆ ಬಂದರೆ ಆತನ ರಕ್ಷಣೆಯು ನಿಮ್ಮ ಮೇಲೆ ಬರುವುದು. ಆತನು ತಂದಿರುವ ಬಹುಮಾನವನ್ನು ನಿನಗೆ ಕೊಡುವವನಾಗಿದ್ದಾನೆ. ಆಮೇನ್.